ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಸಂಗೀತ ಭೂಮಿ ಹತ್ರ ಹೇಳ್ತಾರೆ, ಸಂಗೀತ ಭೂಮಿ ನೀನು ಇವಾಗ ಊಟ ಮಾಡು, ಉಪವಾಸದಿಂದ ತುಂಬಾ ಸಫರ್ ಆಗ್ತಿದ್ದೀಯಾ, ನೀನು ಇವಾಗ ಊಟ ಮಾಡು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಅತ್ತೆ ನಾನು ನಿಮಗೆಲ್ಲರಿಗೂ ಬಡಿಸಿ ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಭೂಮಿ ನಮಗೆ ಬಡಿಸೋದಕ್ಕಾದರೂ ನಿನಗೆ ಶಕ್ತಿ ಬೇಕಲ್ವಾ, ಹಾಗಾಗಿ ನೀನು ಫಸ್ಟ್ ತಿನ್ನು ಆಮೇಲೆ ನಮಗೆ ಬಡಿಸು ಅಂತ ಹೇಳಿ ಸಂಗೀತ ಹೇಳಿದಾಗ ಆಯ್ತು ಸರಿ ಅತ್ತೆ ನಾನು ಇವಾಗ ತಿಂತೀನಿ ಅಂತ ಹೇಳಿ ಭೂಮಿ ತಿನ್ನಲಿಕ್ಕೆ ಕೂತ್ಕೊಳ್ತಾಳೆ. ನಂತರ ಸಂಗೀತ ನನಗೆ ಸ್ವಲ್ಪ ಕೆಲಸ ಇದೆ ಭೂಮಿ, ನಾನು ಒಳಗಡೆ ಇರ್ತೀನಿ ಅಂತ ಹೇಳಿ ರೂಮ್ಗೆ ಹೋಗ್ತಾಳೆ. ಈ ಕಡೆ ಭೂಮಿ ತಿನ್ನಬೇಕು ಅಂತ ಹೇಳಿ ತುತ್ತು ತೆಗೆದು ಬಾಯಿಗೆ ಹಾಕೊಳ್ಳೋಷ್ಟರಲ್ಲಿ ಅಲ್ಲಿಗೆ ಅಜ್ಜಿ ಬಂದು, ತಿನ್ನು ತಿನ್ನು ಚೆನ್ನಾಗಿ ತಿನ್ನು, ನಿನಗೆ ತಾನೇ ಅದೇ ಬೇಕಾಗಿರೋದು, ಬೇರೆಯವರು ಉಪವಾಸ ಇದ್ರೂ ಪರವಾಗಿಲ್ಲ, ನೀನು ಮಾತ್ರ ಚೆನ್ನಾಗಿ ತಿನ್ನಬೇಕು ಅಲ್ವಾ, ನನ್ನ ಮೊಮ್ಮಗನಿಗೆ ಮೋಸ ಮಾಡಿ ಅವನ ಕಣ್ಣಿಗೆ ಮಣ್ಣೆರ್ಚಿ ಅವನ ಬುದ್ಧಿನ ನೀನು ಏನು ಮಾಟ ಮಾಡಿದ್ಯೋ ಏನೋ ಗೊತ್ತಿಲ್ಲ, ಆ ವಿಷಯ ಬಿಟ್ಟಕ್ಕು ನಿನಗೆ ಎಷ್ಟು ಧೈರ್ಯ ಇದ್ದರೆ ನನ್ನ ಮೊಮ್ಮಕ್ಕಳನ್ನ ಈ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದೀಯಾ, ಅವಳು ಕೂಳಿಗೆ ದಂಡ ಹಾಗೆ ಹೀಗೆ ಅಂತ ಹೇಳಿ ಬೈತಿದ್ದೀಯಲ್ಲ, ಎಷ್ಟು ಧೈರ್ಯ ನಿನಗೆ, ನಿನಗೆ ಸ್ವಲ್ಪನಾದರೂ ಮಾನ ಮರ್ಯಾದೆ ಅನ್ನೋದಿದ್ರೆ ಈ ಮನೆಯಿಂದ ಬಿಟ್ಟು ಹೋಗು, ನನ್ನ ಕಣ್ಣಿಗೆ ನೀನು ಇನ್ಮೇಲೆ ಕಾಣಿಸ್ಕೊಳ್ಳೇಬಾರ್ದು, ನನ್ನ ಎದುರುಗಡೆ ನೀನು ಬರಲೇಬಾರ್ದು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಜ್ಜಿ ನೀವು ಏನು ಹೇಳ್ತಾ ಇದ್ದೀರಾ, ನಾನು ಕೂಳಿಗೆ ದಂಡ ಈ ಮನೆ ಬಿಟ್ಟು ಹೋಗಬೇಕು ಅಂತ ಹೇಳಿ ಯಾರಿಗೆ ಹೇಳಿದ್ದೆ ಅಂತ ಹೇಳಿದಾಗ ಅಲ್ಲಿಗೆ ಅಂಜನಾ ಮತ್ತು ಅಪೇಕ್ಷೆ ಬಂದು ಅಂಜನಾ ಹೇಳ್ತಾರೆ, ನೋಡು ಅಪ್ಪು ಇವಾಗ ನಾನು ಏನು ಹೇಳಿಲ್ಲ ಅಂತ ಹೇಳಿ ಅಜ್ಜಿ ಹತ್ರ ಕಡೆ ನಾಟಕ ಮಾಡ್ತಿದ್ದಾಳೆ ನೋಡು, ಅಂಜು ನೀನೇ ಅಪ್ಪು ನೀನೇ ಹೇಳು, ಆ ಭೂಮಿ ಆ ರೀತಿಯಾಗಿ ನನಗೆ ಹೇಳಿಲ್ವ, ನೀನು ಫಾರಿನ್ ರಿಟರ್ನ್ ಕೂಳಿಗೆ ದಂಡ ನನ್ನ ಗಂಡ ಮತ್ತು ಮಾವ ಸಂಪಾದಿಸಿದ ಹಣದಿಂದ ನೀವು ಎಲ್ಲರೂ ಊಟ ಮಾಡ್ತಿದ್ದೀರಾ ಅಂತ ಹೇಳಿಲ್ವ ನನಗೆ ಅಂತ ಹೇಳಿದಾಗ ಅಪ್ಪು ಹೇಳ್ತಾಳೆ, ಹೌದು ಅಂಜು ಅವಳು ಹಾಗೆ ಹೇಳಿರೋದು, ಆದರೆ ಇವಾಗ ನೋಡಿ ಅಜ್ಜಿ ತಾನು ಏನು ಹೇಳಿಲ್ಲ ಅಂತ ನಾಟಕ ಮಾಡ್ತಿದ್ದಾಳೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾಳೆ ಹೇಳ್ತಾರೆ ನೋಡು ನೀನು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಆದರೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಈ ಮನೆ ಬಿಟ್ಟು ಹೋಗಬೇಕು ಅಂತ ಹೇಳಿದಾಗ ಭೂಮಿ ತುಂಬಾ ಅಳ್ತಾಳೆ. ಆವಾಗ ಲಕ್ಷ್ಮಿ ಅಕ್ಕ ಭೂಮಿಗೆ ಕಾಲ್ ಮಾಡಿ, ಭೂಮಿ ಹೇಗಿದ್ದೀಯಾ, ಇವಾಗ ಸ್ವಲ್ಪ ನನಗೆ ಟೈಮ್ ಸಿಕ್ತು ಹಾಗಾಗಿ ನಿನಗೆ ಕಾಲ್ ಮಾಡಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಚೆನ್ನಾಗಿದ್ದೀನಿ ಅಕ್ಕ, ನೀನು ಹೇಗಿದ್ದೀಯಾ ಅಂತ ಹೇಳಿ ಕೇಳಿದಾಗ ಲಕ್ಷ್ಮಿ ಕೇಳ್ತಾಳೆ, ಭೂಮಿ ನಿನ್ನ ಧ್ವನಿ ಯಾಕೆ ಈ ರೀತಿಯಾಗಿದೆ, ತುಂಬ ಡಲ್ಲಾಗಿದ್ದೀಯಾ ಅಂತ ಅನಿಸ್ತಿದೆಯಲ್ಲ, ಏನಾಯಿತು, ಊಟ ಮಾಡಿದ್ಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಹಾಲುಣಿಸು ಅಮ್ಮನಿಗೆ ಮಕ್ಕಳಿಗೆ ಹಸಿವಾಗ್ತಾ ಇದೆಯಾ, ಊಟ ಮಾಡಿದ್ರಾ ಇಲ್ಲ ಅಂತ ಹೇಳಿ ಚೆನ್ನಾಗಿ ಗೊತ್ತಾಗಿರುತ್ತೆ ಅಕ್ಕ, ಇಲ್ಲ ಅಂತ ಹೇಳಿದರೆ ಹೆತ್ತ ಅಮ್ಮನಿಗೆ ಬಿಟ್ಟು ಬೇರೆ ಯಾರಿಗಾದರೂ ಗೊತ್ತಾಗೋದೇ ತುಂಬಾ ಕಷ್ಟ ಅಂತ ಹೇಳಿ ನನಗೆ ಇವತ್ತು ಗೊತ್ತಾಯಿತು, ಆದರೆ ನಿಮಗೆ ನಾವು ಊಟ ಮಾಡಿದ್ನೇ ಇಲ್ವಾ ಅಂತ ಹೇಳಿ ಅನುಮಾನ ಬಂತಲ್ಲ, ನಿಜ ಅಕ್ಕ ನಾನು ಊಟ ಮಾಡಿಲ್ಲ ಅಂತ ಹೇಳಿದಾಗ ಲಕ್ಷ್ಮಕ್ಕ ಹೇಳ್ತಾರೆ, ಏನಾಯಿತು ಭೂಮಿ, ಯಾಕೆ ಊಟ ಮಾಡಿಲ್ಲ, ನೀನು ಊಟ ಮಾಡದೇ ಇರೋದಿಲ್ವಲ್ಲ, ಏನಾಯಿತು ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅಕ್ಕ ನನಗೆ ಅಜ್ಜಿ ಬೈದರು, ನಾನು ಆಡದೇ ಇರೋ ಮಾತನ್ನು ಆಡಿದ್ದೀನಿ ಅಂತ ಹೇಳಿ ಅಂಜನಾ ಮತ್ತು ಅಪೇಕ್ಷೆ ಅಜ್ಜಿ ಹತ್ರ ಹೇಳಿ ಕೊಟ್ಟಿದ್ದಾರೆ, ಹಾಗಾಗಿ ಅಜ್ಜಿ ನನಗೆ ಈ ಮನೆ ಬಿಟ್ಟು ಹೋಗಬೇಕು ಅಂತ ಹೇಳಿ ಬಾಯಿಗೆ ಬಂದಾಗೆ ಏನೆಲ್ಲ ಹೇಳಿ ಬೈದರು ಅಕ್ಕ, ನನಗೆ ತುಂಬಾ ಬೇಜಾರಾಯಿತು ಅಂತ ಹೇಳಿದಾಗ ಲಕ್ಷ್ಮಿ ಹೇಳ್ತಾರೆ, ಹಾಗಾದರೆ ಭೂಮಿ ನೀನೊಂದು ಕೆಲಸ ಮಾಡು, ಆ ಮನೆಯಲ್ಲಿ ಎಲ್ಲರ ಕೈಯಿಂದ ಬರೀ ಬ್ಯಾಡ್ದಿದ್ದೆ ಮಾತನ್ನು ಹೇಳಿಸ್ಕೊಂಡು ಯಾಕೆ ಅಲ್ಲೇ ಇದ್ದೀಯಾ, ಸುಮ್ಮನೆ ನೀನು ಯಾಕೆ ಅವರಲ್ಲಿ ಅಲ್ಲೇ ಇದ್ದು ಕೆಟ್ಟೋಳಾಗ್ತೀಯಾ, ನೀನೊಂದು ಕೆಲಸ ಮಾಡು, ಆ ಮನೆ ಸಂಬಂಧನ ಕಟ್ಕೊಂಡು ನೀನು ನಮ್ಮ ಇಲ್ಲಿಗೆ ವಾಪಸ್ ಬಾ ನೀನು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೇಗೆ ಸಂಬಂಧನ ಕಟ್ಕೊಂಡು ಬರಲಿ ಅಕ್ಕ, ನಾನು ಕೊಟ್ಟ ಮಾತನ್ನು ಯಾವತ್ತೂ ಉಳಿಸ್ಕೊಳ್ಬಾರ್ದು, ನಾನು ಕೂಡ ನಂಬಿಕೆ ಅಸ್ತೆ ನಂಬಿಕೆಗೆ ಅರ್ಹಳಲ್ಲ ಅಂತ ಹೇಳಿ ಅಂದ್ಕೊಳ್ಬಾರ್ದು ಅಲ್ವಾ. ಸಾಹೇಬರು ನನ್ನನ್ನು ತುಂಬಾ ನಂಬಿಕೊಂಡು ಮದುವೆ ಆಗಿದ್ದಾರೆ. ಇವಾಗ ನಾನು ಈ ಸಂಬಂಧನ ಕಡ್ಕೊಂಡು ಈ ಸಂಬಂಧ ನನಗೆ ಬೇಡ ಅಂತ ಹೇಳಿ ನಾನು ವಾಪಸ್ ಮನೆಗೆ ಬಂದರೆ ಸಾಹೇಬರಿಗೆ ನಾನು ಮೋಸ ಮಾಡಿದಾಗೆ ಆಗುವುದಿಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಸಂಗೀತ ಇದನ್ನು ಕೇಳಿಸ್ಕೊಳ್ತಾರೆ. ಆವಾಗ ಭೂಮಿ, ಅತ್ತೆ ನೀವ್ಯಾವಾಗ ಬಂದ್ರಿ ಅಂತ ಕೇಳಿದಾಗ ಸಂಗೀತ ಹೇಳ್ತಾರೆ, ಅಲ್ಲ ಭೂಮಿ, ನಾನು ಯಾವಾಗ ಬಂದೆ ಅಂತ ಹೇಳೋದು ಇವಾಗ ಪ್ರಶ್ನೆ ಅಲ್ಲ, ನೀನ್ಯಾಕೆ ಈ ಮನೆ ಸಂಬಂಧನ ಕಡ್ಕೊಂಡು ಹೋಗಬೇಕು ಅಂತ ಹೇಳ್ತಾ ಇದ್ದೀಯಾ, ಫೋನಲ್ಲಿ ಮಾತಾಡ್ತಿರೋದು ಯಾರು, ನನಗೆ ಸ್ವಲ್ಪ ಕೊಡು ಅಂತ ಹೇಳಿ ಮಾತಾಡ್ತಾರೆ. ಆವಾಗ ಲಕ್ಷ್ಮಿ ಮಾತಾಡ್ತಿರೋದನ್ನ ನೋಡಿ, ಲಕ್ಷ್ಮಿ ನೀವೇನು ಯೋಚನೆ ಮಾಡಬೇಡಿ, ನನ್ನ ಮಗ ಸೊಸೆ ನನಗೆ ಸೊಸೆ ಮಾತ್ರ ಅಲ್ಲ ಮಗಳು ಇದ್ದಾಗೆ, ಅವಳಿಗೆ ಇಲ್ಲಿ ಯಾವ ಥರ ತೊಂದರೆ ಆಗದೇ ಇರುವಾಗೆ ನಾನು ನೋಡ್ಕೊಳ್ತೀನಿ. ಈ ಮನೆಯಲ್ಲಿ ಅವಳಿಗೆ ಯಾರು ಏನೇ ಅವಮಾನ ಮಾಡಿದರು, ಎಷ್ಟೇ ನೋವು ಮಾಡಿದರು, ಆ ನೋವನ್ನು ಆ ಅವ ಅವಮಾನನ ಮರೆಯುವ ಹಾಗೆ ಮಾಡೋದು ನನ್ನ ಕರ್ತವ್ಯ. ನನ್ನ ಸೊಸೆನ ನಾನು ನನ್ನ ಮಗಳ ಹಾಗೆ ನೋಡ್ಕೊಳ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿದಾಗ ಲಕ್ಷ್ಮಿ ಹೇಳ್ತಾರೆ, ಅಮ್ಮ ನೀವು ಈ ಈ ಒಂದು ಮಾತು ಹೇಳಿದ್ರಲ್ಲ, ಇದು ಒಂದು ಮಾತು ಸಾಕು ನನಗೆ, ನಾನು ನಿಶ್ಚಿಂತೆಯಾಗಿರ್ತೀರಿ ಇರ್ತೀನಿ, ನಮ್ಮ ಭೂಮಿಯಲ್ಲಿ ಚೆನ್ನಾಗಿರ್ತಾಳೆ ಅನ್ನೋ ಭರವಸೆ ನನಗೆ ಬರ್ತಿದೆ ಅಮ್ಮ, ಬರ್ತಿದೆ, ನಾನು ಇವಾಗ ಫೋನ್ ಇಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಆವಾಗ ಸಂಗೀತ ಭೂಮಿ ಹತ್ರ ಹೇಳ್ತಾರೆ, ಭೂಮಿ ನೀನು ಈ ಮನೆಗೆ ಬಿಟ್ಟು ಹೋಗುವ ಇನ್ ಮಾತನ್ನು ಇನ್ಮೇಲೆ ಯಾವತ್ತೂ ಆಡಬಾರ್ದು, ನಿನಗೆ ನಾನು ಬೇಡವಾ, ನನ್ನ ಅಜಿತ್ತು ಬೇಡವಾ, ಯಾರು ಏನೇ ಹೇಳಿದ್ರು ನೀನು ನಮ್ಮಿಬ್ರಿಗೋಸ್ಕರ ಆದರೂ ಸಹಿಸ್ಕೊಳ್ಬೇಕು ಅಲ್ವಾ, ಇನ್ಮೇಲೆ ಈ ರೀತಿ ಆಗದೇ ಇರುವಾಗೆ ಸ್ವಲ್ಪ ಮಟ್ಟಿಗಾದರೂ ನಾನು ತಡಿತೀನಿ, ಎಡ ಎತ್ತಿಗೆ ಪೆಟ್ಟು ಕೊಟ್ಟರೆ ಬಲ ಎತ್ತಿಗೂ ತಾಗುತ್ತಂತೆ, ಹಾಗಾಗಿ ನಾನು ಅಪ್ಪುಗೆ ಒಂದು ಬುದ್ಧಿ ಕಲಿಸ್ತೀನಿ, ಅಪ್ಪುಗೆ ಯಾವ ರೀತಿಯಾಗಿ ಮಾತಾಡಬೇಕು, ಯಾವ ರೀತಿಯಾಗಿ ಕಂಟ್ರೋಲ್ ಮಾಡಬೇಕು ಅಂತ ನನಗೆ ಗೊತ್ತು, ಅಪ್ಪು ಬುದ್ಧಿ ಕಲಿತ್ರೆ ಅಂಜನನ ಬುದ್ಧಿ ಕಲಿತಾಳೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಬೇಡ ಅತ್ತೆ, ನೀವೇನು ಅಂಜನ ಮತ್ತು ಅಪ್ಪು ಅವರಿಗೆ ಹೇಳೋಕೆ ಹೋಗಬೇಡಿ, ಯಾಕಂತ ಹೇಳಿದರೆ ಇವಾಗ ನಾನು ಏನು ಮಾಡದೇ ಇದ್ದರೂ ಸಹಿತ ನಾನು ಚಾಡಿ ಹೇಳಿಕೊಟ್ಟೆ ಅಂತ ಎಲ್ಲ ಹೇಳ್ತಿದ್ದಾರೆ, ಇವಾಗ ಏನಾದರೂ ನೀವು ಈ ವಿಷಯ ಹಿಡ್ಕೊಂಡು ಅವ್ರ ಹತ್ರ ಮಾತಾಡಲಿಕ್ಕೆ ಹೋದರೆ ನಾನು ಮತ್ತೆ ನಿಮ್ಮ ಕಿವಿ ಚುಚ್ಚಿದ್ದೀನಿ ಅಂತ ಹೇಳಿ ಮತ್ತೆ ಏನಾದರೂ ಹೇಳಿ ಮಾತಾಡ್ತಾರೆ ಅತ್ತೆ, ಹಾಗಾಗಿ ಈ ವಿಷಯಕ್ಕೆ ನೀವು ಅವರಿಗೆ ಏನು ಹೇಳಬೇಡಿ, ಅವರು ಚೆನ್ನಾಗಿರಲಿ ಅಂತ ಹೇಳಿದಾಗ ಭೂಮಿ ಸಂಗೀತ ಹೇಳ್ತಾರೆ, ಭೂಮಿ ನಿನ್ನ ಮನಸ್ಸು ಇಷ್ಟು ಚೆನ್ನಾಗಿದೆ, ಇಷ್ಟು ನಿಷ್ಕಲ್ಮಶವಾಗಿದ್ದರೂ ಸಹಿತ ಈ ಮನೆಯಲ್ಲಿ ಯಾರಿಗೂ ಅರ್ಥನೇ ಆಗ್ತಿಲ್ವಲ್ಲ ಅಂತ ಹೇಳಿದಾಗ, ಇರಲಿ ಅತ್ತೆ, ನಾನು ಎಲ್ಲವನ್ನು ಸಹಿಸ್ಕೊಳ್ತೀನಿ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಅಜಿತ್ ಸತ್ಯನ ಹತ್ರ ಹೇಳ್ತಾ ಇರ್ತಾರೆ, ಸತ್ಯಣ್ಣ ನನಗೆ ಈ ಅಂಜನನ ಕಾಟನ ತಡಿಲಿಕ್ಕೆ ಆಗ್ತಾ ಇಲ್ಲ, ಇವಳು ಕಾಟನ ಕಡಿಮೆ ಮಾಡ್ಕೊಳ್ಬೇಕು ಅಂತ ಹೇಳಿ ನಾನು ಒಪ್ಪಂದದ ಮದುವೆ ಮಾಡ್ಕೊಂಡೆ, ಆದರೆ ಇವಾಗಲೂ ಸಹಿತ ಇವಳು ನನ್ನನ್ನು ಬಿಡ್ತಾನೆ ಇಲ್ವಲ್ಲ, ಇವಳು ಯಾವ ರೀತಿಯಾಗಿ ಮೊದಲು ಟಾರ್ಚರ್ ಮಾಡ್ತಿದ್ಲು, ಇವಾಗಲೂ ನನಗೆ ಅದೇ ರೀತಿ ಟಾರ್ಚರನ್ನು ಮಾಡ್ತಾ ಇದ್ದಾಳೆ, ಇವಳಿಂದ ಯಾವಾಗ ನನಗೆ ಮುಕ್ತಿ ಸಿಗುತ್ತೆ ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಸತ್ಯ ಹೇಳ್ತಾರೆ, ನೋಡು ಅಜಿತ್, ನೀನು ಈ ರೀತಿಯಾಗಿದ್ದರೆ ಅಂಜನಾ ಬುದ್ಧಿ ಕಲಿಯುವುದಿಲ್ಲ, ನೀನು ಇನ್ನೂ ಸ್ವಲ್ಪ ಜಾಸ್ತಿ ರೊಮ್ಯಾಂಟಿಕ್ ಆಗಿ ಲವ್ ಮಾಡಬೇಕು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನು ನಾನು ಅಂಜನನ ಲವ್ ಮಾಡಬೇಕಾ ಅಂತ ಹೇಳಿದಾಗ ಸತ್ಯ ಹೇಳ್ತಾರೆ, ಇದೇ ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡಿರೋದು ನೋಡು, ಭೂಮಿನ ನೀನು ಎಲ್ಲರೆದುರು ಇನ್ನೂ ಸ್ವಲ್ಪ ಜಾಸ್ತಿನೇ ಇಷ್ಟಪಡಬೇಕು, ಆವಾಗ ಅಂಜನಾ ಅದರಿಂದ ಹೊಟ್ಟೆಗಿಚ್ಚು ಪಟ್ಕೊಂಡು ಅವಳು ಸ್ವಲ್ಪ ನಿನ್ನಿಂದ ದೂರ ಹೋಗಲಿಕ್ಕೆ ಬ ಇಷ್ಟಪಡ್ತಾಳೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಆಯ್ತು ಸರಿ ಸತ್ಯಣ್ಣ, ಇನ್ಮೇಲೆ ನಾನು ಹಾಗೆ ಮಾಡ್ತೀನಿ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಹಾಗೆ ಮಾಡ್ತೀನಿ ಅಂತ ಹೇಳಿದರೆ ಸಾಲದು, ಮನೆಗೆ ಹೋಗುವಾಗ ಮಲ್ಲಿಗೆ ಹೂ ತಗೊಂಡು ಹೋಗಬೇಕು, ಹಾಗೆ ಮೈಸೂರು ಪಾಕ ಈ ರೀತಿಯಾಗಿ ಏನಾದರೂ ತಗೊಂಡೋಗಿ ಅವಳನ್ನು ಪ್ರೀತಿಯಿಂದ ಎಲ್ಲರಿದ್ರು ಮಾತಾಡಿಸಿ ಅವಳಿಗೆ ಆ ಮೈಸೂರು ಪಾಕನ್ನು ತಿನ್ನಿಸಿ ಹೂವನ್ನು ಮುಡಿಸು, ಆವಾಗ ಎಲ್ರಿಗೂ ಕೂಡ ತುಂಬಾ ಹೊಟ್ಟೆ ಕಿಚ್ಚಾಗುತ್ತೆ, ಆವಾಗ ಅಂಜನ್ನು ಕೂಡ ಅದೇ ರೀತಿ ಮಾಡ್ತಾಳೆ ಅಂತ ಹೇಳಿದಾಗ ಸರಿ ಸತ್ಯಣ್ಣ ಅದನ್ನು ಒಂದು ರೀತಿ ಇವತ್ತು ಮಾಡೇ ಬಿಡ್ತೀನಿ ಅಂತ ಹೇಳಿ ಹೊರಗಡೆ ಬರ್ತಾರೆ. ಆವಾಗ ಲಕ್ಷ್ಮಿ ಅಕ್ಕ ಯೋಚನೆ ಮಾಡ್ತಾ ಇರೋ ಯೋಚನೆ ಮಾಡ್ತಾ ನಿಂತಿರೋದನ್ನು ನೋಡಿ ಅಜಿತ್ ಕೇಳ್ತಾನೆ, ಲಕ್ಷ್ಮಕ್ಕ ಏನು ಯೋಚನೆ ಮಾಡ್ತಿದ್ದೀರಾ, ಏನಾಯಿತು ಅಂತ ಹೇಳಿದಾಗ ಲಕ್ಷ್ಮಿ ಹೇಳ್ತಾರೆ, ಏನಿಲ್ಲ ಸರ್ ಸುಮ್ಮನೆ ನಿಂತ್ಕೊಂಡಿದ್ದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನಾದರೂ ವಿಷಯ ಇದ್ದರೆ ಹೇಳಿ ಆಯ್ತಾ ಅಂತ ಹೇಳಿದಾಗ ಲಕ್ಷ್ಮಿ ಹೇಳ್ತಾರೆ, ಆಯ್ತು ಸರಿ ಅಂತ ಹೇಳ್ತಾರೆ. ನಂತರ ಭೂಮಿ ಮತ್ತೆ ಅಡುಗೆ ಮಾಡಬೇಕು ಅಂತ ಹೇಳಿ ತರಕಾರಿ ಕೊಯ್ಸ್ಲಿಕ್ಕೆ ಅಂತ ಬಂದಾಗ ಅಪ್ಪು ಮತ್ತು ಅಪೇಕ್ಷಾ ಮತ್ತೆ ಭೂಮಿನ ಆಡ್ಕೊಂಡು ಆಡ್ಕೊಳ್ತಾರೆ. ಆವಾಗ ಅಜ್ಜಿ ಅಲ್ಲಿಗೆ ಬಂದು, ಅರೆ ಇವಳಿಗೆ ಇಷ್ಟು ಹೇಳಿದರೂ ಸ್ವಲ್ಪನೂ ಮಾನ ಮರ್ಯಾದೆ ಅನ್ನೋದೇ ಇಲ್ವಲ್ಲ, ಮನೆ ಬಿಟ್ಟು ಹೋಗು ಅಂತ ಹೇಳಿ ಅಷ್ಟೊಂದು ಕ್ಲಿಯರಾಗಿ ಹೇಳಿದ್ದೀನಿ, ಇವಾಗ ನನ್ನ ಕಣ್ಣೆದುರುಗಡೆ ಓಡಾಡ್ತಾ ಇದ್ದಾಳಲ್ಲ, ಇವಳಿಗೆ ಮಾನ ಮರ್ಯಾದೆ ಏನಾದರೂ ಇದ್ದಿದ್ರೆ ಈ ರೀತಿಯಾಗಿ ಮಾಡ್ತಿದ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಸಂಗೀತ ಬರ್ತಾರೆ. ಏನಮ್ಮ ಯಾಕೆ ನನ್ನ ಸೊಸೆಗೆ ಆ ರೀತಿಯಾಗಿ ಪದೇ ಪದೇ ನೀನು ಹೀಯಾಳಿಸ್ತಾ ಮಾತಾಡ್ತಾ ಇದೆಯಲ್ಲ, ಅಂತ ತಪ್ಪು ನನ್ನ ಭೂಮಿ ಏನು ಮಾಡಿದ್ದಾಳಮ್ಮ, ಯಾಕೆ ನೀನು ಅವಳಿಗೆ ಪದೇ ಪದೇ ನೋವು ಮಾಡ್ತಿದ್ದೀಯ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಸಂಗೀತ ನಿನಗೆ ಇದೆಲ್ಲ ಅರ್ಥ ಆಗೋದಿಲ್ಲ, ನೀನು ಸುಮ್ಮನೆ ಮಾತಾಡಬೇಡ, ಸುಮ್ಮನೆ ನಿಂತ್ಕೊ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಏನಮ್ಮ ಏನು ಅರ್ಥ ಆಗೋದಿಲ್ಲ, ನಾನು ಸಣ್ಣ ಮಗುವಿನ ಎಲ್ಲ ಅರ್ಥ ಆಗುತ್ತೆ, ಆದರೆ ನೀನು ನಿನ್ನ ಸೊಸೆನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀಯ, ನನ್ನ ಸೊಸೆಗೆ ಮಾತ್ರ ಈ ರೀತಿ ಮಾಡ್ತಾ ಇದೆಯಲ್ಲ ಅಂತ ಹೇಳಿದಾಗ ನಿನ್ನ ಸೊಸೆ ಇದು ನಿಜವಾದ ಸೊಸೆ ಆಗಿದ್ದು ನಮ್ಮೆಲ್ಲರೂ ಒಪ್ಪಿಗೆ ಪಡ್ಕೊಂಡು ಮದುವೆ ಆಗಿದ್ದರೆ ನಾನೇಕೆ ನಿನ್ನ ಸೊಸೆನ ಈ ರೀತಿಯಾಗಿ ಮಾತಾಡ್ತಾ ಇದ್ದೆ, ನಿನ್ನ ಸೊಸೆ ಮನೆಯವರು ಒಪ್ಪಿಗೆ ಪಡ್ಕೊಂಡು ಮದುವೆ ಆಗಿ ಆಗಬೇಕಿತ್ತು, ಆವಾಗ ನಾನು ಕೂಡ ಅವಳನ್ನು ಮೊಮ್ಮಗಳ ಥರನೇ ನೋಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ನೀನು ಅವಳನ್ನು ಮೊಮ್ಮಗಳು ಅಥವಾ ಸೊಸೆ ಅಂತ ಒಪ್ಕೊಳ್ತೀಯೋ ಬಿಡ್ತೀಯೋ ಅದೇ ನಿನಗೆ ಬಿಟ್ಟಿದ್ದು, ಆದರೆ ನಾನು ಅವಳನ್ನು ಸೊಸೆ ಅಂತ ಒಪ್ಕೊಂಡಾಯಿತು, ನನ್ನ ಸೊಸೆನ ಈ ಮನೆಯಲ್ಲಿ ಚೆನ್ನಾಗಿ ನೋಡ್ಕೊಳ್ಬೇಕಾಗಿರೋದು ನನ್ನ ಕರ್ತವ್ಯ, ಹಾಗಾಗಿ ಈ ಮನೆಯಲ್ಲಿ ನನ್ನ ಸೊಸೆಗೆ ಯಾವ ನೋವು ಕೂಡ ಆಗಬಾರ್ದು, ಅವಳಿಗೆ ಯಾರು ಕೂಡ ಅವಮಾನ ಮಾಡಬಾರ್ದು, ಅವಳ ಜೊತೆ ಮಾತಾಡದೇ ಇದ್ರೂ ಪರವಾಗಿಲ್ಲ, ನನ್ನ ಸೊಸೆಗೆ ಯಾರಾದರೂ ನೋವು ಮಾಡಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಪಾರ್ಟ್ನರ್ ಪಾರ್ಟ್ನರ್ ಅಂತ ಕೂಗ್ತಾ ಅಜಿತ್ ಬರ್ತಾನೆ. ಪಾರ್ಟ್ನರ್ ನಾನು ನಿನಗೆ ಹೂವು ಮತ್ತು ಮೈಸೂರು ಪಾಕನ್ನು ತಿಂದಿದ್ದೀನಿ, ಅದನ್ನು ನಾನು ತಿನ್ನಿಸ್ತೀನಿ ಬಾ ಅಂತ ಹೇಳಿ ಕರೆದಾಗ ಭೂಮಿ ಸೈಲೆಂಟ್ ಆಗಿರೋದನ್ನು ನೋಡಿ ಅಜಿತ್ ಹೇಳ್ತಾನೆ, ಪಾರ್ಟ್ನರ್ ಏನಾಯಿತು,
ನಿನಗೇನೋ ಆದ ಹಾಗೆ ನನಗೆ ಕನಸು ಬಿತ್ತು, ಹಿಂಗೆ ಕೂತ್ಕೊಂಡಿರುವಾಗಲೇ ನೀನು ತುಂಬ ಬೇಜಾರು ಮಾಡ್ಕೊಳ್ತಿದ್ಯಾ, ಅಳ್ತಿದ್ಯಾ ಅಂತ ಹೇಳಿ ನನಗೆ ಕನಸು ಬಿತ್ತು. ಪಾರ್ಟ್ನರ್ ಏನೇ ಆದರೂ ಸಹಿತ ಈ ಮನೆಯಲ್ಲಿ ಯಾರು ನಿನಗೆ ಎಷ್ಟೇ ನೋವು ಮಾಡಿದರೂ ಸಹಿತ ನೀನು ಅವರಿಗೆ ತಿರುಗಿ ವಾಪಸ್ ಏನು ಅಂತ ಹೇಳಿ ಉತ್ತರ ಕೊಡು, ಆದರೆ ಯಾವುದೇ ಕಾರಣಕ್ಕೂ ನನ್ನನ್ನು ಬಿಟ್ಟು ನೀನು ಎಲ್ಲೂ ಹೋಗಬಾರ್ದು, ನನ್ನ ಜೊತೆನೇ ಇರಬೇಕು ಅಂತ ಹೇಳಿದಾಗ ಸಂಗೀತನಿಗೆ ತುಂಬಾ ಬೇಜಾರಾಗುತ್ತೆ. ಈ ಮನೆಯಲ್ಲಿ ಕೆಲವರಿಗೆ ಮಾಡಲಿಕ್ಕೆ ಏನೂ ಕೆಲಸ ಇರುವುದಿಲ್ಲ, ಅಂಥವ್ರು ಏನಾದರೂ ಮಾತಾಡ್ತಾನೆ ಇರ್ತಾರೆ, ಅದ್ರ ಬಗ್ಗೆ ನೀನು ಏನೂ ತಲೆ ಕೆಡಿಸ್ಕೊಳ್ಬೇಡ ಆಯ್ತಾ ಅಂತ ಹೇಳಿದಾಗ ಅಂಜನಾ ಮತ್ತು ಅಪೇಕ್ಷನಿಗೆ ತುಂಬಾ ಕೋಪ ಬರುತ್ತೆ. ಆವಾಗ ಅಂಜನಾ ಅಂದ್ಕೊಳ್ತಾಳೆ, ಇವಳು ಎಲ್ಲನೂ ಫೋನ್ ಮಾಡಿ ಹೇಳಿದ್ದಾಳೆ, ಆದರೆ ಇಲ್ಲಿ ಬಂದು ಕನಸು ಅಂತ ಹೇಳಿ ನಮ್ಮ ಎದುರಿಗೆ ನಾಟಕ ಮಾಡ್ತಾ ಇದ್ದಾನೆ ಅಂತ ಅಂದ್ಕೊಳ್ತಾನೆ ಅಂದ್ಕೊಳ್ತಾಳೆ.
ಇಲ್ಲಿಗೆ ಈ ಸಂಚಿಕೆ ಮುಕ್ತವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.